Hello guys, welcome back to my YouTube channel. Guys, ಎಂಥ ವಿಷಯ ಅಂತ ಹೇಳಿದರೆ, ನಂದು ಫೋನ್ ಉಂಟಲ್ಲ, ಮೊನ್ನೆ ನಾನು ಹೀಗೇನೆ ವೀಡಿಯೋಸ್ ಮಾಡೋಕೆ ಅಂತಲೇ ಫೋನ್ ಇಟ್ಟಿದ್ದೆ. ಸೊ ಫೋನ್ ಇಡುವಾಗ ಬೈ ಮಿಸ್ಸಾಗಿ ಅದು ಈ ಥರ ಇಟ್ಟ ಫೋನು ಒಮ್ಮೆನೇ ಈ ಥರ ಕೆಳಗೆ ಬಿತ್ತು. ಅಂದರೆ ಫ್ರಂಟ್ ಡಿಸ್ಪ್ಲೇ, ಅಂದರೆ ಒಂದು ಸೈಡಲ್ಲಿ ಸ್ವಲ್ಪ ಸ್ಕ್ರ್ಯಾಚ್ ಆಯಿತು. ಸೊ ನನಗೆ ತುಂಬ ಬೇಜಾರಾಯಿತು. ಅಂದರೆ ಆಫ್ಟರ್ 3 ಇಯರ್ಸ್ ಆದಮೇಲೆ ಫಸ್ಟ್ ಟೈಮ್ ಈ ಥರ ಒಂದು ಫೋನ್ ಬಿದ್ದು ಸ್ಕ್ರ್ಯಾಚ್ ಆಗಿರೋದು. ಇದಕ್ಕೂ ಮುಂಚೆ ಕೂಡ ಹಾಗೆ ನನ್ನ ಒಂದು ಫೋನ್ ಬಿದ್ದಿತ್ತು. ತುಂಬ ಸಲ ಈ ಥರನೇ ವೀಡಿಯೋಸ್ಗಂತ ಫೋನನ್ನು ಇಡುವಾಗ ತುಂಬ ಸಲ ಬಿದ್ದಿತ್ತು. ಬಟ್ ಏನೋ ಸ್ವಲ್ಪ ಸ್ವಲ್ಪ ಸ್ಕ್ರ್ಯಾಚ್ ಆಗಿ ಅಷ್ಟೇನು ಒಂದು ದೊಡ್ಡದು, ಅಂದರೆ ಶಾಪಿಗೆ ತಗೊಂಡೋಗಿ ರಿಪೇರಿ ಮಾಡುವಂಥದ್ದು ಏನು ಕೂಡ ಆಗಿರಲಿಲ್ಲ. ಅದಕ್ಕೂ ಮುಂಚೆ ಒಂದು ಸಲ ಅದು ಅಂದರೆ ಸಿಂಟ್ಯಾಕ್ಸ್ ಒಳಗೆ ಬಿದ್ದಿತ್ತು. ಅದರಲ್ಲಿ ಫುಲ್ಲು ವಾಟರ್ ಇತ್ತು. ಬಟ್ ಅದರಿಂದ ಮೇಲೆ ತೆಗೆಯುವಾಗ ಅದು ಏನೂ ಆಗಿಲ್ಲ, ಸರಿಯಾಗೇ ಇತ್ತು. ಮತ್ತು ಮೊನ್ನೆ ಸಡನ್ಲಿ ಮತ್ತೆ ಬಿತ್ತು. ಅಂದರೆ 2025 ಜನವರಿಯಲ್ಲಿ ನನಗೆ ಫಸ್ಟಿಗೆ ಬ್ಯಾಡ್ ಲಕ್ ನೋಡಿ, ಯಾವ ಥರ ಬ್ಯಾಡ್ ಲಕ್ ಬಂದಿದೆ ಅಂತ. ನಾನು ಅಂದ್ಕೊಂಡಿದ್ದೆ 2025 ಒಳ್ಳೇದಿರ್ಬೋದು ಸ್ವಲ್ಪ ಆದರೂ, 2024ಗಿಂತ 25 ಬೆಟರ್ ಆಗಿರ್ಬೋದು ಅಂದ್ಕೊಂಡಿದ್ದೆ. ಇಲ್ಲಿ ನೋಡಿದರೆ ಉಲ್ಟಾ ಆಯಿತು. ನನಗೆ ತುಂಬ ಬೇಜಾರಾಯಿತು, ತುಂಬ ನನಗೆ ತುಂಬ ಅಳೋಕೆ ಬಂತು. ಅತ್ತೆ ಕೂಡ ಹೌದು, ನಾನು ತುಂಬ ಬೇಜಾರಾಯಿತು ಫೋನ್ ನೋಡುವಾಗಲೇ ನನಗೆ. ಮತ್ತು ನನಗೆ ವೀಡಿಯೋಸ್ ಮಾಡೋಕ್ಕೂ ಫೋನ್ ಇರಲಿಲ್ಲ. ಆ್ಯಂಡ್ ಅವತ್ತು ನೈಟೇ ಯಾವಾಗ ಬಿತ್ತು ನೋಡಿ, ಅವತ್ತು ನೈಟೇ ನಾನು ಶಾಪಿಗೆ ಹೋಗಿ ತೋರಿಸಿದ್ದೆ. ಅವರು ಹೇಳಿದರು ಡಿಸ್ಪ್ಲೇ ಅಂದರೆ ಡಿಸ್ಪ್ಲೇ ಏನು ಹೋಗಿಲ್ಲ, ಜಸ್ಟ್ ಒಂದು ಸ್ಕ್ರೀನ್ ಗಾರ್ಡ್ ಉಂಟಲ್ಲ ಒಳಗೆ ಮತ್ತು ಇನ್ನೊಂದು ಹೊರಗೆ, ಎರಡು ಕೂಡ ಸ್ಕ್ರೀನ್ ಗಾರ್ಡು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅದನ್ನು ಸರಿ ಮಾಡಬೇಕು ಅಂತ ಅವರಂದರು. ನಾನು ಹೋಗಿ ಸರಿ ಮಾಡೋಕ್ಕೆ ಆಯಿತು, ಇಲ್ಲ ಆಯಿತು ಅಂದೆ. ಮತ್ತೆ ಕೂಡ ನಂಗಲ್ಲಿ ಫೋನನ್ನು ಕೊಡೋಕೆ ಮನಸ್ಸಿರಲಿಲ್ಲ. ಯಾಕಂದರೆ ನಾನು ಎಲ್ಲಿ ಫೋನ್ ತಗೊಂಡಿದ್ದೆ ಬಜ್ಪೆಯಲ್ಲಿ, ಅದೇ ಶಾಪಲ್ಲಿ ಕೊಡಬೇಕು ಅಂತ ಅಂದ್ಕೊಂಡೆ ನಾನು ಫಸ್ಟ್. ಆಮೇಲೆ ಅಲ್ಲಿ ಹೋಗಿ ಜಸ್ಟ್ ತೋರಿಸಿದೆ ಅಷ್ಟೇ. ಅವರು ಹೇಳಿದರು ಇಲ್ಲ, ಇಲ್ಲೇ ಸರಿ ಮಾಡಬೇಕು, ಇಲ್ಲೇ ಕೊಡಿ, ಇಲ್ಲಾದರೆ ನಿಮಗೆ ಬೇರೆ ಶಾಪಿಗೆ ಹೋದರೆ ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ನೀವು ಮನೆಗೆ ತಗೊಂಡು ಹೋಗಿ ಇಟ್ಟರೆ ಅದರಲ್ಲಿ ಕಲರ್ ಬರುತ್ತೆ, ಆಮೇಲೆ ನೀವು ಫುಲ್ಲು ಡಿಸ್ಪ್ಲೇನೇ ಹಾಕಬೇಕು ಅಂತ ಹೇಳಿದರು. ಸೊ ಪ್ರೈಸ್ ಎಷ್ಟು ಆಗ್ಬೋದು, ಇದನ್ನು ಸರಿ ಮಾಡಿದ್ದಕ್ಕೆ ಅಮೌಂಟ್ ಎಷ್ಟಾಗ್ಬೋದು ಅಂತ ಕೇಳಿದ್ದಕ್ಕೆ ಅವರು ಹೇಳಿದರು 1500 ಆಗುತ್ತೆ ಅಂತ. ಸೊ ಪರವಾಗಿಲ್ಲ, ನನಗೆ ಮೊಬೈಲ್ ಇಂಪಾರ್ಟೆಂಟ್ ಅಲ್ಲ, ಫಸ್ಟ್ ಟೈಮ್ ಈ ಥರ ಆಗಿದೆ, ಅದು ಕೂಡ ತುಂಬ ಬೇಜಾರಾಯಿತು ನನಗೆ. ಆಮೇಲೆ ನಾನಲ್ಲಿ ಕೊಟ್ಟು ಬಂದೆ. ಸೊ ಅವರು ಹೇಳಿದರು 1 ಅವರ್ ಬಿಟ್ಟು ಕೊಡ್ತೇನಂತ. ಸೊ ನಾವು ಮನೆಗೆ ಬಂದ್ವಿ. ಯಾಕಂದರೆ ಆ ಶಾಪಿನವರು ಈ ಕಡೆಯೇ, ನಮ್ಮನೆ ಆ ಸೈಡ್ ಅವರಂತ, ಅಂದರೆ ಆ ಸೈಡ್ ರೋಡಿಗೆ ಅವರಿಗೆ ಬರಲಿಕ್ಕಿತ್ತಂತೆ. ಅವರು ಹೇಳಿದರು ನಾವು ಆಚೆ ಕಡೆ ಬರುವಾಗ ನಿಮಗೆ ಕಾಲ್ ಮಾಡ್ತೀವಿ, ಸೊ ನೀವು ಸ್ವಲ್ಪ ಎದುರುಗಡೆ ಬಂದು ಫೋನನ್ನು ತಕೊಳ್ಳಿ ಅಂತ. ಅಲ್ಲಿ 1 ಅವರ್ಗಿಂತ ಜಾಸ್ತಿ ಆಯಿತು, ಗಂಟೆ 9, 8 ಆಯಿತು, 9 ಆಯಿತು, ಆಮೇಲೆ 10 ಗಂಟೆ ಆಯಿತು. ನಾವು ಫೋನ್ ಮಾಡುವಾಗ ಅವರು ಹೇಳಿದರು ಸರಿ ಆಗಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ನಾನು ನೆಕ್ಸ್ಟ್ ಡೇ ಫೋನನ್ನು ಕೊಡ್ತೀನಿ ಅಂತ. ಸೊ ನಾನು ವೆಯ್ಟ್ ಮಾಡಿದೆ ಮಾರ್ನಿಂಗ್ ಕೊಡ್ಬೋದು ಅಂತ. ಸೊ ಮಾರ್ನಿಂಗ್ ಹೋಗುವಾಗ ಅವರು ಹೇಳ್ತಾರೆ ಮಧ್ಯಾಹ್ನ ಕೊಡ್ತೇನೆ, ಮಧ್ಯಾಹ್ನ ಆದಮೇಲೆ ಅವರು ಹೇಳ್ತಾರೆ ಸಂಜೆ ಕೊಡ್ತೇನೆ ಅಂತ. ಸೊ ಫೈನಲಿ ಸಂಜೆ ಫೋನ್ ಬಂದು ನನ್ನ ಕೈಗೆ ಸಿಕ್ತು.
ಅಲ್ಲಿ ನಾವು 1500 ಏನಿದೆ ಅಮೌಂಟು ಅದನ್ನು ನಾವು ಕೊಟ್ಟು ಬಂದ್ವಿ. ಮನೆಗೆ ಬಂದು ನೋಡುವಾಗ ನಾನು ಫಸ್ಟ್ ಹೋಗಿ ಎಲ್ಲ ಚೆಕ್ ಮಾಡಿದೆ. ಓಕೆ ಫೈನ್, ಕರೆಕ್ಟ್ ಆಗಿತ್ತು. ಆಮೇಲೆ ವಾಟ್ಸಪ್ಪನ್ನು ನೋಡ್ತೀನಿ, ನನಗೆ ವಾಟ್ಸಪ್ಪೇ ಓಪನ್ ಆಗ್ತಾ ಇರಲಿಲ್ಲ. ನಾನು ಎಷ್ಟು ಫಿಂಗರ್ ಪ್ರಿಂಟ್ ಟ್ರೈ ಮಾಡಿದ್ರು ಫಿಂಗರ್ ಪ್ರಿಂಟ್ ಬೀಳ್ತಾನೆ ಇರಲಿಲ್ಲ, ವಾಟ್ಸಪ್ ಕೂಡ ಓಪನ್ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ನಾನು ವಾಟ್ಸಪ್ಪನ್ನು ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡಿ ಮತ್ತೊಂದು ಸಲ ಡೌನ್ಲೋಡ್ ಮಾಡಿದೆ. ಅಲ್ಲಿ ಕೋಡ್ ಕೇಳ್ತಾ ಇತ್ತು. ಅಂದರೆ ಏನು ನಮ್ಮದು ನಾವು ಅಲ್ಲಿ ಫೋನ್ ನಂಬರ್ ಯಾವ್ದು ಹಾಕ್ತೀವಿ ಅದರದ್ದು OTP ಥರ ಒಂದು ಪಿನ್ ಬರುತ್ತಲ್ಲ, ಅದನ್ನು ಕೇಳ್ತು. ನಾನು ಅದು ನನ್ನ ಇನ್ಬಾಕ್ಸ್ಗೆ ಬರ್ತಾ ಇಲ್ಲ. ನೆಕ್ಸ್ಟ್ ಇನ್ನೊಂದು ಸಲ ಅನ್ಇನ್ಸ್ಟಾಲ್ ಮಾಡಿ ಇನ್ನೊಂದು ಸಲ ಡೌನ್ಲೋಡ್ ಮಾಡಿದೆ. ಇನ್ನೊಂದು ಸಲ ಕೂಡ ಅದು ನನ್ನ ಇನ್ಬಾಕ್ಸ್ಗೆ ಬರ್ತಾನೆ ಇಲ್ಲ. ಸೊ ಇವಾಗ ಕೂಡ ಅಷ್ಟೇ, ವಾಟ್ಸಪ್ ನಂದು ಸರಿ ಆಗಲಿಲ್ಲ. ಯಾವಾಗ ಸರಿ ಆಗುತ್ತೆ ಅಂತ ಗೊತ್ತಿಲ್ಲ. ಅವರ ಹತ್ರ ಕೇಳುವಾಗ ಅವರು ಹೇಳ್ತಾರೆ, ನಮಗೆ ಗೊತ್ತಿಲ್ಲ ವಾಟ್ಸಪ್ಪಿದು ವಿಷಯ, ನಾವು ನಿಮ್ಮ ವಾಟ್ಸಪ್ಪನ್ನು ಮುಟ್ಟೋಕ್ಕೇ ಹೋಗಿಲ್ಲ, ನಿಮ್ಮದು ಫೋನಿದು ಲಾಕ್ ಕೂಡ ನಮಗೆ ಗೊತ್ತಿಲ್ವಲ್ಲ, ನಮ್ಮ ಹತ್ರ ಕೇಳಿದರೆ ಹೇಗೆ ಅಂತ ಹೇಳಿದರು. ಮತ್ತು ನಾನು ಸುಮ್ಮನಾದೆ. ಆಮೇಲೆ ನನ್ನದು ಫೋನ್ ಬಂದು ಫೋನಲ್ಲಿದ್ದಂಥ ಫೋಟೋಸ್ ಇತ್ತು. ಅಂದರೆ ಫೋನಲ್ಲಿ ನಾನು ಜಸ್ಟ್ 5 ಫೋಟೋಸ್ ಆ್ಯಂಡ್ ಒಂದು 5 ವೀಡಿಯೋಸ್ ಇರ್ಬೋದು, ಒಂದು 10 ಇರ್ಬೋದು ಫೋಟೋಸ್ ಆ್ಯಂಡ್ ವೀಡಿಯೋಸ್ ಅಷ್ಟೇ ಇಟ್ಟಿದ್ದು. ಅದನ್ನು ಬಿಟ್ಟು ನಾನು ನನ್ನ ಮೆಮೊರಿ ಕಾರ್ಡಲ್ಲಿ, ಅಂದರೆ ನನ್ನದು ಮೆಮೊರಿ ಕಾರ್ಡ್ ಬಂದು 32 GB, 32 GB full ಆಗಿತ್ತು ಮೆಮೊರಿ ಕಾರ್ಡ್ ನಂದು. ಅದರಲ್ಲಿ ನನಗೆ ಇಂಪಾರ್ಟೆಂಟ್ ವೀಡಿಯೋಸ್ ಆಗಿರ್ಬೋದು, ಇಂಪಾರ್ಟೆಂಟ್ ಫೋಟೋಸ್ ಆಗಿರ್ಬೋದು, ಇಂಪಾರ್ಟೆಂಟ್ ಫೈಲ್ಸ್ ಆಗಿರ್ಬೋದು, ಎಲ್ಲನೇ ಇತ್ತು ನಂದು. ಹಾಗೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ ಇಟ್ಟಿರುವಂಥ ಒಂದು 5-6 ವೀಡಿಯೋಸ್ ಇತ್ತು. ನಾನು ತುಂಬಾ ಕಷ್ಟಪಟ್ಟು ಮಾಡಿದಂಥ ವೀಡಿಯೋಸ್ ಅದು ಕೂಡ. ನಿಮಗೇನೆ ಗೊತ್ತುಂಟು, ಒಂದೊಂದು ಕಂಟೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ಕೂಡ ನಾವು ಎಷ್ಟು ಕಷ್ಟಪಡ್ತೇವೆ ಯೂಟ್ಯೂಬರ್ಸ್ ಅಂತ. ಆಮೇಲೆ ಮೆಮೊರಿ ಕಾರ್ಡ್ ನೋಡುವಾಗ ಅದರಲ್ಲಿ ನಂದು ಒಂದು ಫೋಟೋಸ್, ಒಂದು ವೀಡಿಯೋಸ್ ಯಾವುದಿಲ್ಲ, ಎಲ್ಲ ಕ್ಲಿಯರ್ ಆಗಿ ಹೋಗಿದೆ. ಅಂದರೆ ಡಿಲೀಟ್ ಆಗಿದೆ, ಆಗಿ ಹೋಯಿತು ಕಂಪ್ಲೀಟಾಗಿ. ನನಗೆ ಎಂತ ಮಾಡೋದು, ಫುಲ್ ಟೆನ್ಷನ್ ಆಯಿತು. ಎಷ್ಟು ಹುಡುಕಿದ್ದೆ ನಾನು ಫೋನಲ್ಲಿ, ಫೈಲ್ಸ್ಗೆ ಹೋಗಿ, ಫೋಟೋಸ್ಗೆ ಹೋಗಿ, ಮತ್ತು ಕೂಡ ಪ್ಲೇಸ್ಟೋರಿಂದ ಕೆಲವೊಂದು ಆ್ಯಪ್ಸನ್ನು ಕೂಡ ನಾನು ಡೌನ್ಲೋಡ್ ಮಾಡಿದೆ. ಫೋಟೋ ರಿಕವರಿ ಆ್ಯಪ್ಸ್ ಆಗಿರ್ಬೋದು, ವೀಡಿಯೋ ರಿಕವರಿ ಆ್ಯಪ್ಸ್ ಆಗಿರ್ಬೋದು, ಯಾವುದರಲ್ಲಿ ಕೂಡ ನನಗೆ ಯಾವ ಫೋಟೋಸು ಕೂಡ ಹಾಗೂ ಒಂದು ಫೋಟೋಸ್ ಒಂದು ವೀಡಿಯೋಸ್ ನನಗೆ ಯಾವುದು ಕೂಡ ರಿಟರ್ನೇ ಬರಲಿಲ್ಲ. ಅದಕ್ಕೆ ನಾನು ಮತ್ತೆ ಅವರ ಹತ್ರ ಫೋನ್ ಮಾಡಿ ಸ್ವಲ್ಪ ಜೋರಾಗಿ ಕೇಳಿದೆ. ನನಗೆ ಅಷ್ಟು ಬೇಜಾರಾಗಿತ್ತು. ನಾನು 5-6 ವರ್ಷದಿಂದ ಸೇವ್ ಮಾಡಿ ಇಟ್ಟಿರುವಂಥ ವೀಡಿಯೋಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಜೊತೆ ತೆಗೆದಿರೋದು, ಅಕ್ಕ ತಂಗಿ ಮನೆಯವರ ಜೊತೆ ಎಲ್ಲ ತೆಗೆದಿರೋದು, ಹಾಗೆ ನನ್ನದು 5-6 ಇಯರ್ಸ್ ಬ್ಯಾಕ್ ಫೋಟೋಸ್ ಆಗಿರ್ಬೋದು, ಇದೆಲ್ಲ ಮೆಮೊರೀಸ್ ಅಲ್ವಾ. ನಾನು ಎಷ್ಟು ಜಾಗ್ರತೆಯಿಂದ ಇಟ್ಕೊಂಡಿರ್ತೀನಲ್ವ, ಇದು ಯಾವುದು ಕೂಡ ನನಗೆ ಸಿಗಲಿಲ್ಲ ಗೈಸ್. ನನಗಂತೂ ತುಂಬ ಎಷ್ಟು, ನಾನು 2 ದಿನದಿಂದ ಸರಿಯಾಗಿ ನಿದ್ದೆನೇ ಮಾಡಲಿಲ್ಲ. ನನಗೆ ಅಷ್ಟು ಟೆನ್ಷನ್ ಆಗೋಗಿದೆ. ಅವರ ಹತ್ರ ಎಷ್ಟು ರಿಕ್ವೆಸ್ಟ್ ಮಾಡಿದೆ ಗೊತ್ತುಂಟಾ, ಎಲ್ಲಾದರೂ ಮೆಮೊರಿ ಕಾರ್ಡ್ ನೀವು ಬೇರೆ ಏನಾದರೂ ಕೊಟ್ಟಿದ್ದೀರಾ ನೋಡಿ ಅಂತ. ಅವರು ಹೇಳ್ತಾರೆ, ಇಲ್ಲ ಮೇಡಮ್ ಅದು ನಿಮ್ಮದು ಮೆಮೊರಿ ಕಾರ್ಡ್ ಅಂತ. ನನಗೆ ನನ್ನ ಮೆಮೊರಿ ಕಾರ್ಡ್ ತಗೊಂಡು ನಾನು 4 ಇಯರ್ಸ್ ಆಗಿದೆ. ಸೊ ಹಾಗಾಗಿ ಅದು ಯಾವುದಂತ ಅಷ್ಟೊಂದು ಎಕ್ಸಾಕ್ಟಾಗಿ ನೆನಪಿಲ್ಲ. 32 GB ಅಂತ ಒಂದು ನೆನಪುಂಟು ಅಷ್ಟೇ. ಸೇಮ್ ನನ್ನ ಮೆಮೊರಿ ಕಾರ್ಡ್ ಥರನೇ ಉಂಟು. ಅವರಲ್ಲಿ ಮೆಮೊರಿ ಕಾರ್ಡ್ ಮಿಸ್ ಮಾಡಿ ಕೊಟ್ಟಿದ್ದಾರಾ ಅಥವಾ ಡಿಲೀಟ್ ಮಾಡಿ ಕೊಟ್ಟಿದ್ದಾರಾ? ಡಿಲೀಟ್ ಮಾಡೋಕ್ಕೆ ಅವರಿಗೆ ನನ್ನ ಫೋನಿದ್ದು ಲಾಕ್ ಕೂಡ ಗೊತ್ತಿಲ್ಲ. ಎಂತ ಆಗಿದೆ ಅಂತಲೇ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಉಂಟು ನನಗೆ ಸತ್ಯವಾಗ್ಲೂ. ನಾನು ಎಷ್ಟು ಅತ್ತಿದ್ದೇನೆ ಅಂತ ನನಗೇನೆ ಗೊತ್ತು. ಯಾವಾಗಲೂ ಕೂಡ ಅಷ್ಟೇ, ಯಾರ್ದು ಕೂಡ ಎಮೋಷ್ನಲ್ ಜೊತೆ ನಾವು ಆಟ ಆಡಬಾರ್ದು ಗೈಸ್. ನೀವು ಫೋನ್ ಮೊಬೈಲ್ ಶಾಪಿಗೆಲ್ಲ ಹೋಗುವ ಮುಂಚೆ ದಯವಿಟ್ಟು ನಿಮ್ಮದು ಮೆಮೊರಿ ಕಾರ್ಡೆಲ್ಲ ನೀವೇ ತಗೊಂಡೋಗಿ. ನಾನು ಹಾಗೆಯೇ ತಗೊಳ್ಳಿಲ್ಲ, ಯಾಕಂದರೆ ಅವರು ಹೇಳಿದ್ದಾರೆ 1 ಅವರ್ ಬಿಟ್ಟು ಕೊಡ್ತೇನಂತ. ನನಗೆ 1 ಅವರ್ ಆದರೂ ಕೂಡ ಅವರು ಕೊಡಲೇ ಇಲ್ಲ. 1 ಅವರ್ ಆದರೂ ಕೂಡ ಅವರು ಕೊಡಲಿಲ್ಲ. ಹಾಗಾಗಿ ನನಗೆ ತಗೊಳ್ಳಿಕ್ಕೆ ಏನಾಗಲಿಲ್ಲ. ಈ ಥರ ನೋಡಿ ನಂದು ಮಿಸ್ ಆಯಿತು. 5-6 ವರ್ಷದಿಂದ ಇಷ್ಟೊಂದು ಜಾಗ್ರತೆಯಿಂದ ನಾನು ಇಟ್ಕೊಂಡಿರುವಂಥ ಫೋಟೋಸ್ ಆಗಿರ್ಬೋದು, ಹಾಗೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕಂತ ಇಟ್ಕೊಂಡಿರುವಂಥ ಒಂದು 5-6 ವೀಡಿಯೋಸ್ ಆಗಿರ್ಬೋದು, ಅಂದರೆ ವ್ಲಾಗ್ಸ್ ಆಗಿರ್ಬೋದು, ಎಲ್ಲ ಕೂಡ ಡಿಲೀಟ್ ಆಗಿದೆ. ಯಾವುದು ಕೂಡ ನನ್ನ ಫೋನಲ್ಲಿಲ್ಲ. ನನಗೆ ಡೌಟ್, ಅವರು ಮೆಮೊರಿ ಕಾರ್ಡ್ ಚೇಂಜ್ ಮಾಡಿ ಕೊಟ್ಟಿದ್ದಾರೆ ಅಂತ. ಈ ಥರ ಒಂದು ಶಾಪ್ ಇದ್ದರೆ ಖಂಡಿತ ನೀವು ಹೋಗಲೇಬೇಡಿ. ಮೊಬೈಲ್ ಶಾಪ್ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಇದೊಂದು ಪಾಠ, ಅಂದರೆ ಮೊಬೈಲ್ ಶಾಪಿಗೆ ಹೋಗುವವರಿಗೆ ಒಂದು ಪಾಠದ ಥರ ನನಗೆ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಯಿತು 2025ಅಲ್ಲಿ. ಸೊ ನೋಡಬೇಕು ಇನ್ನು ಏನಾಗುತ್ತೆ ಅಂತ. ನಾನು ಕೇಳುವಷ್ಟು ಸಲ ಅವರ ಹತ್ರ ರಿಕ್ವೆಸ್ಟ್ ಮಾಡಿದ್ದೇನೆ, ನನಗೆ ಆದರೂ ಕೂಡ ಅವರು ಕೊಡಲಿಲ್ಲ. ಎಂಥ ವಿಷಯ ಅಂತಲೇ ಕ್ಲಿಯರಾಗಿ ಇಲ್ಲಿವರೆಗೆ ಕೂಡ ನನಗೆ ಗೊತ್ತಿಲ್ಲ ಗೈಸ್. ಇದೇ ಒಂದು ವಿಷಯನ ನಾನು ನಿಮ್ಮ ಹತ್ರ ಹೇಳಬೇಕಿತ್ತು, ಅದಕ್ಕೆ ಹೇಳ್ತಾ ಇದ್ದೇನೆ. ಎಂತ ಮಾಡೋದು, ಕಳೆದುಕೊಂಡದನ್ನು ಎಷ್ಟು ಚಿಂತಿಸಿದರೂ ಕೂಡ ಪ್ರಯೋಜನ ಇಲ್ಲ. ನನ್ನ ತಲೆ ಎಲ್ಲ ಕೆಡ್ತಾ ಇದೆ, ತಲೆ ಎಲ್ಲ ಹಾಳಾಗಿ ಹೋಗಿದೆ, ಅಷ್ಟು ನನಗೆ ಬೇಜಾರಾಗಿದೆ. ಎಂತ ಮಾಡಬೇಕು ಅಂತಲೇ ಗೊತ್ತಿಲ್ಲ. ಎಲ್ಲಿ ಎಂತ ಮಿಸ್ಟೇಕ್ ಆಗಿದೆ ಅಂತಲೇ ಗೊತ್ತಿಲ್ಲ. ಅವರದ್ದು ಮಿಸ್ಟೇಕಾ ಅಥವಾ ಎಂತ ಮಿಸ್ಟೇಕ್ ಅಂತಲೇ ಗೊತ್ತಾಗ್ತಿಲ್ಲ. ಒಂದು ಅವರು ಮೆಮೊರಿ ಕಾರ್ಡನ್ನು ಚೇಂಜ್ ಮಾಡಿ ಕೊಟ್ಟಿರಬೇಕು ಅನಿಸುತ್ತೆ, ಇಲ್ಲಾದರೆ ಹೇಗೋ ಡಿಲೀಟ್ ಆಗಿದೆ, ಅದನ್ನು ಅವರು ಬಾಯಿ ಬಿಡ್ತಾ ಇಲ್ಲ. ಎಂತ ಆಗಿದೆ ಅಂತಲೇ ಗೊತ್ತಿಲ್ಲ. ಒಂದು ವೇಳೆ ಅವರೇ ಏನಾದರೂ ಬೇಕು ಅಂತ ಡಿಲೀಟ್ ಮಾಡಿದರೆ ಅಥವಾ ಮೆಮೊರಿ ಕಾರ್ಡು ಎಕ್ಸ್ಚೇಂಜ್ ಮಾಡಿ ಕೊಟ್ಟಿದ್ದರೆ ಅದರ ಕರ್ಮ ಅವರು ಖಂಡಿತ ಅನುಭವಿಸ್ತಾರೆ, ಅನುಭವಿಸಲೇಬೇಕು. ನಾನೆಂತ ಮಾಡಬೇಕು ಅದನ್ನೆಲ್ಲ ಖಂಡಿತವಾಗಿ ಮಾಡ್ತೇನೆ, ಖಂಡಿತ ಬಿಡುವುದಿಲ್ಲ. ಯಾಕಂದರೆ ಇಷ್ಟು ವರ್ಷದಿಂದ ಜೋಪಾನ ಮಾಡಿ ಇಟ್ಟಂತಹ ಫೋಟೋಸ್, ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿ ಹೋಗಿದ್ರೆ ನನಗೆ ಹೇಗೆ ಆಗ್ಬೋದು, ಎಷ್ಟು ಬೇಜಾರಾಗ್ಬೋದು, ನಾನು ಎಷ್ಟು ಅತ್ತಿದ್ದೇನೆ ನನಗೇನೆ ಗೊತ್ತು.